20 ಕುರಿ ಮಡಿಕೊಂಡ್ರೆ 20 ಮರಿ ಆಗ್ತವೆ. 20 ಮರಿ ನಾವು ಒಂದು ವರ್ಷದೊಳಗಾಗಿ ಗಂಟು ಸಾಕ್ಬಿಟ್ರೆ ಕನಿಷ್ಠ ಪಕ್ಷ 30,000ದಂಗೆ ಹೋಗ್ತವೆ. 3 ಲಕ್ಷ 6 ಲಕ್ಷ ರೂಪಾಯಿ ಲಾಭ ಬರುತ್ತೆ.
ಆಗದು ಎಂದು ಕೈಲಾಗದು ಎಂದು
ಆಳ್ ಮಾಡಿದ ಆಳು, ಮಗ ಮಾಡಿದ ಮಧ್ಯಮ, ನಾನ್ ಮಾಡಿದ್ದು ಉತ್ತಮ ಅಂತ ಅನಿಸ್ತದೆ ಸರ್. ಆಳಾಗಿ ದುಡ್ದು ಅರಸನಾಗಿ ಬಾಳದ್ ಕಲಿಬೇಕು ಸರ್.
ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು,
ಸರ್ ಅವ್ರು ಎಷ್ಟು ಕೇಳಿದ್ರು ಕೊಡ್ತೀವಿ ಸರ್.
ಈಗ ಒಂದ್ ಕುರಿ ಬೇಕು ಅಥವಾ ಒಂದ್ ಮೇಕೆ ಬೇಕು ಅಂದ್ರೂ ಕೊಡ್ತೀರಾ? ಒಟ್ಟಿಗೆ ಬೇಕು ಅಂದ್ರೂ ಒಟ್ಟಿಗೆ ಕೊಡ್ತೀರಾ?
ಒಟ್ಟಿಗೆ ಒಟ್ಟಿಗೆ ಬೇಕು ಅಂದ್ರೂ ಕೊಡ್ತೀವಿ ಸರ್.
ಕೆಚ್ಚದೆ ಇರಬೇಕೆಂದೆಂದು.
ರೈತ ರೈತ ರೈತ.
ನನ್ನ ಹೆಸರು ಲಿಂಗರಾಜು ಅಂತ, ಚಿಕ್ಕೋಸೂರು, ಗೂಳೂರು ಹೋಬಳಿ, ತುಮಕೂರು ತಾಲೂಕು ಸರ್. ನಾನು ಸುಮಾರು 3 ವರ್ಷದಿಂದ ಈ ಕುರಿ ಮತ್ತು ಮೇಕೆ ಸಾಗಾಣಿಕೆ ಮಾಡ್ತಾ ಇದ್ದೀವಿ. ಇದಕ್ಕೆ ನಮ್ಮ ದೊಡ್ಡ ಮಗನೇ ಪ್ರೇರಣೆ. ಇದು ಯಾಕೆ ಮಾಡಿದ್ದು ಅಂತಂದರೆ, ಈ ನಮಗೆ ಗೊಬ್ಬರ ಮತ್ತು ಲಾಭ ಪಡೆಯೋಕ್ಕೋಸ್ಕರ, ಅಡಿಕೆ ತೋಟ ಗೊಬ್ಬರಕ್ಕೋಸ್ಕರ ಮಾಡಬೇಕು, ಗೊಬ್ಬರ ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿ ಮಾಡ್ದೋ. ಅದು ಚಿಕ್ಕದಾಗಿ ಮಾಡ್ದೋ, ಈಗ ದೊಡ್ಡದಾಗಿ ಮಾಡಬೇಕು ಅಂತ ಇನ್ಸ್ಪಿರೇಷನ್ ನನ್ನ ಮಗ ಇಬ್ಬರು ಸೇರಿ ನನ್ನ ಮಕ್ಕಳು ಅದನ್ನು ಮಾಡ್ತಾ ಇದ್ದಾರೆ. ಈಗ ನೋಡಿ, ನಮ್ಮಲ್ಲಿ ಎಳಗ ಇದೆ, ಬಂಡೂರು ಕ್ರಾಸ್ ಇದೆ, ಆಮೇಲೆ ಡಾರ್ಪರ್ ಟಗರಿ ಇದೆ, ಸೌತ್ ಆಫ್ರಿಕನ್ನು ಬೋಯರ್ ಇದೆ, ಆಮೇಲೆ ಸಿರೋಹಿ ಇದೆ, ಆಮೇಲೆ ಮತ್ತು ನಾಟಿ ಮೇಕೆನೂ ಇದೆ. ಈಗ ಮೀಟ್ ಪರ್ಪಸ್ಸು ಮಾಡ್ತಾ ಇದ್ದೀವಿ, ಬ್ರೀಡಿಂಗ್ ಪರ್ಪಸ್ಸು ಮಾಡ್ತಾ ಇದ್ದೀವಿ. ಯಾರನ್ನ ಕೇಳಿದರೆ ಮರಿನೂ ಕೊಡ್ತೀವಿ, ಮೇಕೆ ಮರಿನೂ ಕೊಡ್ತೀವಿ, ಟಗರು ಮರಿನೂ ಕೊಡ್ತೀವಿ. ಇದರಲ್ಲಿ ಇಲ್ಲಿ ಹೆಚ್ಚಿಗೆ ಲಾಭ ಇದೆ. ಈಗ ನೋಡಿ, ಇವನ್ನೆಲ್ಲ 10,000 ರೂಪಾಯಿ ಲೆವೆಲ್ಗೆ ಇದ್ರಲ್ಲಿ ತಂದಿದ್ದೀವಿ, ಬಾಗಲಕೋಟೆ ಅಮೀನ್ಗಢದಲ್ಲಿ ತಂದಿದ್ದೀವಿ.
ಅಮೀನ್ಗಢದಲ್ಲಿ ತಂದಿರೋ ಅಂಥದ್ದು ಇದು.
ಇದು ಅಮೀನ್ಗಢದಲ್ಲಿ ತಂದಿರುವಂಥದ್ದು. ಇದು 2 ಬ್ಯಾಚ್ ಮಾಡಿದ್ದೀವಿ. ಒಂದು ವೀಕ್ ಇತ್ತು, ಒಂದು ದೊಡ್ಡದಿತ್ತು ಹಬ್ಬ. ಅಲ್ಲಿ ಅವ್ರು ಏನು ಮಾಡ್ತಾರೆ ಅಂದರೆ ಎಲ್ಲ ಒಟ್ಟಿಗೆ ಕೊಡ್ತಾರೆ. ನಾವು ಇಲ್ಲಿ ಬಂದು ಚಿಕ್ಕದು ದೊಡ್ಡದು ಆರಿಸ್ಕೊಂಡು ಸಪ್ರೇಟ್ ಮಾಡಿ ಅದಕ್ಕೆ ಮೇವು ತಿನ್ನೋಕ್ಕೋಸ್ಕರ. ಈಗ ನಾವು ಮೇವೇನೇನು ಹಾಕ್ತೀವಿ ಅಂದರೆ, ನಾವು ಜೋಳ ಮತ್ತು ಶೇಂಗಾ ಹಿಂಡಿ ಹಾಕ್ತೀವಿ, ಮತ್ತು ಇದಕ್ಕೆ ಶೈಲೇಜ್ ಮಾಡ್ಕೊತೀವಿ. ನಾವಾಗಿ ನಮ್ಮದೇ ಆದ ಶೈಲೇಜ್ ಮಾಡ್ಕೊತಾ ಇದ್ದೀವಿ. ಅದು ರಾಗಿ ಹುಲ್ಲು ಮತ್ತು ರಾಗಿ ಹುಲ್ಲು, ಇದಕ್ಕೆ ಸೀಮೆ ಹುಲ್ಲು ಬೆಳ್ಕೊಂಡಿದ್ದೀವಿ. ಸೀಮೆ ಹುಲ್ಲೇನು ತಂದು ಹಾಕ್ತಾ ಇಲ್ಲ. ಈಗ ಬೇಜಾನು ನಮ್ಮ ತವ ಇದಿದೆ, ಏನೋ ಶೈಲೇಜ್ ಇದೆ, ಶೈಲೇಜ್ನೇ ಹಾಕೊಂಡು ಈ ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ಇದರಲ್ಲಿ ಕೆಳಗಡೆ ಕೋಳಿನೂ ಬಿಟ್ಟಿದ್ದೀವಿ. ಕೋಳಿ ಮತ್ತು ದನ ಎಲ್ಲ ಸಾಕಿ ಇದಕ್ಕೆ ಓಟ್ಸ್ ಹಾಕ್ತಾ ಇದ್ದೀವಿ. ಈ ಓಟ್ಸು ಮತ್ತು ಕೇಕ್ ಅಂತ ಬರ್ತೈತೆ. ಕೇಕು ಮತ್ತು ಓಟ್ಸ್ ಹಾಕೋದ್ರಿಂದ ಮೇವಿನ ಜೋಳ ಮತ್ತು ಇದನ್ನು ಕಡಿಮೆ ತಿಂದು ಇಂಪ್ರೂವ್ ಆಗ್ತಾ ಇದೆ. ನಮ್ಮ ಕುರಿ ಮತ್ತು ಮೇಕೆ ಇಂಪ್ರೂವ್ ಆಗ್ತಾ ಇದೆ.
ಸರ್, ನೀವು ತರಬೇಕಾದ್ರೆ ಎಷ್ಟು ತಿಂಗಳ ಮರಿಗಳು ತಂದು ಎಷ್ಟು ದಿನಗಳವರೆಗೆ ಸಾಕಿ ಇದನ್ನ ಮಾರಾಟ ಮಾಡ್ತೀರಾ?
ಸರ್, ನಾವು ಕನಿಷ್ಠ ಪಕ್ಷ 4 ತಿಂಗಳು ಮೇಲ್ಪಟ್ಟು ಮರಿ ತಂದು 1-1.25 ವರ್ಷ ಸಾಕ್ಬಿಟ್ಟು ಬಕ್ರೀದ್ ಪರ್ಪಸ್ ಮಾಡ್ತಾ ಇದ್ದೀವಿ. ಟಗರು ಮಾತ್ರನ ಇದ್ದವು ಕುರಿ ಮೇಕೆ, ಕುರಿಗಳು ಮೇಕೆಗಳನ್ನ ನಾವು ಯಾರು ಯಾವಾಗ ಬಂದರು ಕೇಳಿ ಸುತ್ತಮುತ್ತ ರೈತರು ಕೇಳ್ತಾ ಇದ್ದಾರೆ.
ಹಾ,
ನಮ್ ಬಂದು ನೋಡ್ಕೊಂಡು ಹೋಗಿ ತೊಗೊಂಡು ಹೋಗ್ತಾ ಇದ್ದಾರೆ.
ಏನ್ ಲಾಭ ಇದೆಯಾ ಸರ್?
ಲಾಭ ಇದೆ, ಲಾಭ ಇದೆ.
ಯಾವ ತರ ಇದೆ ಸರ್?
ಲಾಭ ಅಂದ್ರೆ ಮೇಕೆ 2 ಮರಿ ಹಾಕುತ್ತೆ. ಅದರಲ್ಲಿ ಕನಿಷ್ಠ ಪಕ್ಷ ವರ್ಷಕ್ಕೆ ಎರಡು ಬ್ಯಾಚು ಮರಿ ಹಾಕುತ್ತೆ. ಕನಿಷ್ಠ ಪಕ್ಷ 5,000ಕ್ಕೆ ಹೋದ್ರು 20,000 ಆಯ್ತು ಒಂದು ಮರಿಗೆ.
ನಮ್ಮಲ್ಲಿ ಒಂದು 50,000 ದುಡಿದಿರೋ ಮೇಕೆನೂ ಇದೆ ಒಂದು ವರ್ಷಕ್ಕೆ. ಕನಿಷ್ಠ ಪಕ್ಷ 25,000 ಒಂದು ಮೇಕೆ ದುಡಿತದೆ.
ಅಂದ್ರೆ ವರ್ಷಕ್ಕೆ 25,000 ದುಡಿತೀರಾ?
ಒಂದು ಮರಿನಲ್ಲಿ.
ಅಲ್ಲ, ಲಾಸ್ ಆಗಲ್ವಾ ನಿಮ್ಗೆ?
ಏನಾಗಲ್ಲ.
ಯಾಕೆ, ಎಷ್ಟು ಮರಿ ಸೇಲ್ ಮಾಡ್ತೀರಾ ಅಂತ?
ಒಂದು ಮರಿ ಒಂದು ಮೇಕೆನಲ್ಲಿ 25,000 ಹುಟ್ಟುತ್ತೆ.
ಹ್ಮ್ ಹ್ಮ್ ಹ್ಮ್
ಕರೆಕ್ಟಾಗಿ 10 ಮರಿ ಸಾಕಿದ್ರೆ ಸಾಕು. ಆ ಲಾಭ ಮಾಡೋ ಬದಲು 10 ಮರಿ ಮೇಕೆ ಸಾಕ್ಬಿಟ್ರೆ ಒಂದು ಬ್ಯಾಚ್ಗೆ 20 ಮರಿ ಬರುತ್ತೆ, ಒಂದು ವರ್ಷಕ್ಕೆ 40 ಮರಿ ಬರುತ್ತೆ. 5,000 ರೂಪಾಯಿಗೆ ಹೋದ್ರು 2 ಲಕ್ಷ ರೂಪಾಯಿ ಮೇಕೆನಲ್ಲಿ ಪ್ರಾಫಿಟ್ ಬರುತ್ತೆ. 10 ಮರಿಗೆ, ಹೆಚ್ಚಿಗೆ ಮರಿಗಲ್ಲ, 10 ಮರಿಗೆ. ನಮ್ಮಲ್ಲಿ 100 ಮರಿ ಇತ್ತು. 100 ಮರಿ ಇದ್ದು ಅದನ್ನ ಸಾಕಕ್ಕ ಅದು ಜಾಸ್ತಿ ಬ್ರೀಡಿಂಗ್ ಆಗ್ಬಿಡ್ತದೆ. ಬ್ರೀಡಿಂಗ್ ಆದಾಗ ಗ್ರೋತ್ ಸರಿಯಾಗಿ ನೋಡ್ಕೊಂಡು ಗ್ರೋತ್ ಆಗಲ್ಲ. ಆ ಪರ್ಪಸ್ ಈಗ ಒಂದು 20 ಮೇಕೆ ಮಡಿಕೊಂಡು ಇದೆಲ್ಲ ಮಾರ್ಬಿಟ್ಟು ಈಗ ಆಲ್ರೆಡಿ ಕುರಿ ಮಾಡ್ಕೊಂಡಿದ್ದೀವಿ. ಕುರಿ ಹೆಣ್ಗುರಿನೂ ಇದೆ, ಅದನ್ನ ಬ್ರೀಡಿಂಗ್ ಪರ್ಪಸ್ ಮಾಡ್ತಾ ಇದ್ದೀವಿ. ಈಗ ಮೀಟ್ ಪರ್ಪಸ್ ಅಂದ್ರೆ ಎಳಗ ತಂದು ಈ ಮೀಟ್ ಪರ್ಪಸ್ ಮಾಡ್ತೀವಿ. ಆ ಎಳಗ ಹೆಣ್ಮರಿನೂ ತಂದಿದ್ದೀವಿ ಎಳಗದ. ಈಗ ಏನಾಗಿದೆ, ಡಾರ್ಪರ್ ಟಗರ್ ತಂದಿದ್ದೀವಿ. ಡಾರ್ಪರ್ ಟಗರ್ ತಂದು ಡಾರ್ಪರ್ಗೆ ಈಗ ಡಾರ್ಪರ್ ಕ್ರಾಸಿಂಗ್ ಮಾಡಿಸ್ತೀವಿ.
ಕ್ರಾಸಿಂಗ್ ಮಾಡಿಸ್ತಾ ಇದ್ದೀರಾ
ಈಗ ಅದೇ ಡಾರ್ಪಿಂಗು 3 ಈಗ ಕ್ರಾಸಿಂಗ್ ಮಾಡಿಸಿದ 3 ಮರಿ ಟಗರ್ ಮರಿ ಹಾಕವೆ. ಈಗ ಒಂದು 2-3 ದಿವಸದಿಂದ ಟಗರ್ ಮರಿ ಹಾಕವೆ. ಅದನ್ನು ಇದು ಹೆಚ್ಚಿಗೆ ತೂಕ ಬರುತ್ತಂತೆ, ತೂಕ ಬರುತ್ತೆ. ಈಗ ನಾವು ಹೊಸ್ದಾಗಿ ತಂದು
ಸರ್? ಎಷ್ಟು ತೂಕ ಬರುತ್ತೆ ಅಂತಂದ್ರೆ ಎಷ್ಟು ಕೆಜಿ ಬರುತ್ತೆ ಸರ್?
ಸರ್ ಅದು 70-80 kg ಬರುತ್ತೆ. ಒಂದು ವರ್ಷದೊಳಗೆ 70-80 kg ಬರುತ್ತೆ.
ಯಾವ ತಳಿ ಇದು?
ಇದು ಡಾರ್ಪರು. ಇದು F3 ಅಂತ ಸಿಂಚನ ಫಾರಮ್ ಆಗಿ ನಮ್ಮ ಸಂಬಂಧಿಕರು ತಂದಿದ್ರು.
ಡಾರ್ಪರು.
ಅವರು ಕುರಿ ಕಳೆದು ಬಿಡೋ ಸ್ಟೇಜಿಗೆ ಬಂದಾಗ ನನ್ನ ಕರೆದ್ರು, ಇದನ್ನ ಕೊಟ್ಟವ್ರೆ. ಇದನ್ನ ಇಟ್ಕೊಂಬಂದು ಇದು ಡಾರ್ಪರ್ F3 ಸಿಂಚನ ಫಾರಮ್ದು, ಯಾವುದು ಸಿಂಚನ ಫಾರಮ್ದಂತೆ.
ಹ್ಮ್ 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 ಹ್ಮ್
ಇದ್ರ ಬಯೋಡಾಟಾ ಎಲ್ಲ ಕೊಟ್ಟಿದ್ದಾರೆ.
ಇದು ಎಷ್ಟು ಕೆಜಿ ಬರ್ಬೋದು ಸರ್ ಇದು?
ಈ ಒಂದು 70-80 kg ಬರುತ್ತಿತ್ತು.
ಏನು ಆಹಾರ ಕೊಡ್ತೀರಾ ಇದಕ್ಕೆ?
ಇದಕ್ಕೇನಿಲ್ಲ, ಜೋಳ, ಅದೇ ಶೈಲೇಜು, ರಾಗಿ ಹುಲ್ಲು ಕೊಡ್ತೀವಿ.
ಎಷ್ಟು ತಿಂಗಳು ಬರಿ ಸರ್ ಇದು?
ಇದು ಸುಮಾರು ಒಂದು 2 ವರ್ಷದ ಮರಿ.
2 ವರ್ಷದ ಮರಿ. ಓಕೆ, ಇದ್ರನ್ನ ಕ್ರಾಸ್.
ಕ್ರಾಸಿಂಗ್ ಯಾವ ಕ್ರಾಸಿಂಗ್ ಬರ್ತದೋ ಅವಾಗ ಬಿಡಬೇಕಾಗ್ತದೆ. ಬಿಟ್ಟು ಕ್ರಾಸ್ ಮಾಡಿಸ್ಕೊಂಡು ಕಟ್ಟಾಕ್ಬಿಡ್ತೀವಿ. ಕಟ್ತಿದ್ರೆ ಇದು ಬಿಡೋದಿಲ್ಲ, ಆಯ್ತಾ ಇರ್ತದೆ.
ಹ್ಮ್ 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 ಸರ್, ವರ್ಷಕ್ಕೆ ನೀವು ಕುರಿ ಮತ್ತೆ ಮೇಕೆ ಸಾಕಾಣಿಕೆಯ ಮಾರಾಟದಿಂದ ಎಷ್ಟು ಲಾಭ ಪಡಿತೀರಾ?
ಹಾಂ, ಒಂದು 5 ಲಕ್ಷ ರೂಪಾಯಿ ಲಾಭ ಬರುತ್ತೆ.
ಲಾಭ ಬರುತ್ತೆ.
5 ಲಕ್ಷ ರೂಪಾಯಿ ಲಾಭ. ಅಡಿಕೆ ಒಂದು 1,000 ಅಡಿಕೆ ಗಿಡ ನಾವು ಸಾಕೋದ್ ಬದಲು ಇದು ಗೊಬ್ಬರನೂ ಆಗುತ್ತೆ, ಅಡಿಕೆ ತೋಟ ಗೊಬ್ಬರನೂ ಆಗುತ್ತೆ, ನಮಗೆ ಲಾಭನೂ ಬರುತ್ತೆ. ನಾವೇನು ಆಳ್ ಮೇಲೆ ಹಚ್ಕೊಂಡು ಮಾಡೋಂಗಿಲ್ಲ. ನಮ್ಮದೇ ಆದ ನಾವೇ ಸ್ವಯುಕ್ತವಾಗಿ ಮಾಡಬೇಕು. ಆಳ್ ಮೇಲೆ ಯಾವುದೂ ಬಿಡೋಂಗಿಲ್ಲ. ನನ್ನ ಮಕ್ಕಳು ಒಬ್ಬ ದೊಡ್ಡ ಮಗ ಇದ್ದಾನೆ, ಅವಂದೇ ಎಲ್ಲ ಮ್ಯಾನೇಜ್ಮೆಂಟ್. ನಾನು ಉಸ್ತುವಾರಿ ಅಷ್ಟೇ, ಉಸ್ತುವಾರಿ ನೋಡ್ಕೊಂತೀನಿ. ನಮ್ಮ ದೊಡ್ಡ ಮಗ A to Z ಏನು ಮೇವಾಕಂದ ಹಿಡಿದು ಅದು ಮರಿ ಹಾಕತಕ್ಕನೂ ನಮ್ಮ ಮಗ ನೋಡ್ಕೊಂತಾನೆ, ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂತಾನೆ. ಅವು ಏನು ಕಾಯಿಲೆ ಬಂದು ಅವನೇ ಟ್ರೀಟ್ಮೆಂಟ್ ಹಾಕ್ಕೊಂತಾನೆ, ಎಲ್ಲ ಮಾಡ್ತಾ ಇದ್ದಾನೆ. ನಾನು ಉಸ್ತುವಾರಿ ನೋಡ್ಕೊತೀನಿ.
ಅಲ್ಲ, ನೀವೇ ಯಾಕೆ ಮೇಂಟೈನ್ ಮಾಡಬೇಕು ಅಂತ ನಾನು ಕೇಳ್ತಾ ಇರೋದು.
ಯಾಕೆ ಮೇಂಟೈನ್ ಮಾಡೋಕೆ ಅದು ಶ್ರದ್ಧೆ ಇರುತ್ತೆ. ಒಬ್ಬ ಯಾರೋ ಮೇವು ಹಾಕ್ತಾನೆ, ಒಂದೆಲ್ಲೋ ಕಾಯಿಲೆ ಬಂದಿರ್ತದೆ, ನೋಡಲ್ಲ. ಬಂದು ಪ್ರತಿ ದಿವಸನೂ 2 ಸತಿ ನೋಡಬೇಕು ಕೂತ್ಕೊಂಡು, ಯಾವ್ದು ಮೇವು ತಿನ್ನಲ್ಲ, ಯಾವ್ದು ಇದಾಗುತ್ತೆ, ಯಾವುದು ಚೆನ್ನಾಗಿದೆ, ಗ್ರೋತ್ ಏನು ಮಾಡಬೇಕು. ಈಗ ನೋಡ್ರಿ, ಅವು ಮರಿ ಜೊತೆಗಿದ್ದು ಅವನ್ನ ಈಗಲೇ ಒಂದು ವಾರದಿಂದ ಬೇರ್ಪಡಿಸವನೆ. ಈಗ ಅವು ಚೆನ್ನಾಗಿ ಮೇವು ಹಾಕ್ಬಿಟ್ರೆ ಅದು ಇನ್ನೊಂದು 4-5 ತಿಂಗಳು ಚೆನ್ನಾಗಾಗ್ಬಿಡುತ್ತೆ. ಚೆನ್ನಾಗಾಗ್ಬಿಟ್ಟು ಮೀಟ್ ಪರ್ಪಸ್ ಅದು ಬರ್ತದೆ, ಇಲ್ಲ ಬ್ರೀಡಿಂಗ್ ಪರ್ಪಸ್ ಅದು ಹೆಣ್ಮರಿಗೆ ಬಿಟ್ಟು ಬ್ರೀಡಿಂಗ್ ಮಾಡಿಕೊಂತೀವಿ, ಟಗರುಗಳೆಲ್ಲ ಮೀಟ್ ಪರ್ಪಸ್ ಮಾರ್ಬಿಡ್ತೀವಿ.
ಎಷ್ಟಡಿ ಎಷ್ಟಡಿ ಇದೆ ಇದು? ಖರ್ಚು ಎಷ್ಟು ಬರುತ್ತೆ ಸರ್ ಇದು?
ಸರ್, ಇದು ಪೂರ್ವ ಪಶ್ಚಿಮ 33 ಅಡಿ ಇದೆ, ಉತ್ತರ ದಕ್ಷಿಣ 21 ಅಡಿ ಇದೆ ಸರ್. ಸುಮಾರು ಇದಕ್ಕೆ ಒಂದು 3 ವರ್ಷದಿಂದ 3.5 ಲಕ್ಷ ರೂಪಾಯಿ ಖರ್ಚು ಮಾಡಿದೆ ಸರ್. ಈ ಕುರಿ ಮೇಕೆ ಶೆಡ್ಗೆ ಐಷಾರಾಮಿಗೆ ಏನು ಮಾಡಬೇಕಾಗಿಲ್ಲ ಸರ್. ನಮ್ಮಲ್ಲೇ ಸಿಗಂಥ ಕಚ್ಚಾ ವಸ್ತುಗಳನ್ನ ತಗೊಂಡು ಗುಜರಿನಲ್ಲಿ ಇವನ್ನ ತಂದ ಮಾಡಿ ಕಡೆ ಇದಕ್ಕೆ ಅಡಿಕೆ ಪ್ಲಾಟ್ಫಾರಮ್ಗೆ ಅಡಿಕೆ ದಬ್ಬೆ ಹೊಡೆದ್ರೆ ಸಾಕು ಸರ್. ಏನು ಇದಕ್ಕೇನು ಪ್ಲಾಸ್ಟಿಕ್ಕು ಫೈಬರ್ ಮ್ಯಾಟ್ ಏನು ಬೇಕಾಗಿಲ್ಲ ಸರ್. ನಮ್ಮಲ್ಲಿ ಈಗ ನೋಡ್ರಿ 3 ವರ್ಷ ಆಗಿದೆ, ಇನ್ನೂ ಫೈಬರ್ ಮ್ಯಾಟ್ಗಿಂತ ಉತ್ತಮವಾಗಿ ಬರ್ತಾ ಇದೆ ಸರ್. ಇದರಲ್ಲಿ ನಮ್ಮ ರೈತರು ತೀರಾ ದುಬಾರಿ ಮಾಡಿ ಶೆಡ್ಗೆ ದುಬಾರಿ ಖರ್ಚು ಮಾಡೋ ಬದಲು ಅದನ್ನೇ ಮೇಕೆ ಕುರಿ ಆಹಾರ ಮತ್ತು ಉತ್ಪಾದನೆಗೋಸ್ಕರ ನೀಟಾಗಿ ಅದನ್ನು ಉಪಯೋಗಿಸ್ಕೊಂಡ್ರೆ ಶೆಡ್ಡೇನು ಉಪಯೋಗ ಮಾಡಬೇಕಾಗಿಲ್ಲ. ನಾವು ಶೆಡ್ಡ ನಮ್ಮ ತಕ್ಕನಾಗೆ ಕಟ್ಕೊಂಡು ಪೂರ್ವ ಪಶ್ಚಿಮವಾಗಿ ಶೆಡ್ ಮಾಡ್ಕೊಂಡು ನಾವು ಮಾಡಿದರೆ ಸಾಕಾಗುತ್ತೆ ಸರ್. ಒಂದು 33 ಮತ್ತು 21 ಅಳತೆಯನ್ನು ಮಾಡಿದರೆ ಒಂದು 100 ಕುರಿ ಮೇಕೆ ಸಾಕ್ಬೋದು ಸರ್.
ಸರ್, ಈಗ ಕಾಯಿಲೆ ಕಷಾಯ ಅಂತ ಬಂದಾಗ ಯಾವ ರೀತಿ ಅವನ್ನ ಮ್ಯಾನೇಜ್ ಮಾಡ್ತೀರಾ ಅಂತ?
ಸರ್, ಈ ಅಟ್ಟದ ಮಾದರಿಯಲ್ಲಿ ಸಾಕುವಾಗ ಕಾಯಿಲೆ ತುಂಬ ಕಡಿಮೆ ಬರುತ್ತೆ ಸರ್. ಇದರಲ್ಲಿ ಏನೋ ಬಂದರೆ ಜಂತು ಪ್ರತಿ ಒಂದು 3 ತಿಂಗಳಿಗೆ ಒಂದ್ಸರಿ ಜಂತು ಹಾಕೊಂತೀವಿ. ಆಮೇಲೆ PPR ಮಾಡಿಸ್ತೀವಿ, SH ಮಾಡ್ತೀವಿ, ಬ್ರೂಟಾಸ್ ಮಾಡಿಸ್ತೀವಿ ಸರ್. ಇಲ್ಲೇ ನಮ್ಮ ಡಾಕ್ಟರ್ ಇದ್ದಾರೆ, ಡಾಕ್ಟರ್ ಮಂಜುನಾಥ್ ಅಂತ ಗೂಳೂರಿನಲ್ಲಿ, ಅವ್ರಿಗೆ ಹೇಳಿದ್ರೆ ಬಂದು ಮಾಡ್ಕೊಂಡು ಹೋಗ್ತಾರೆ ಸರ್. ಆಮೇಲೆ ತಾಲೂಕು ಆಫೀಸ್ನವನು ಬಂದು ಅವ್ರಿಗೆ ಭೇಟಿ ಕೊಡ್ತಾ ಇರ್ತಾರೆ. ಇಲ್ಲಿ ನಮ್ಮವ ಎಕ್ಸಿಬಿಷನ್ಗೆ ಟಗರು ಮತ್ತು ವಾತುಗಳನ್ನ ಎಕ್ಸಿಬಿಷನ್, ಸಿದ್ಧಗಂಗಾ ಎಕ್ಸಿಬಿಷನ್ಗೆ ಇಟ್ಕೊಂಡು ಹೋಗ್ತಾರೆ ಸರ್ ನಮ್ಮಲ್ಲಿಂದ.
ಹ್ಮ್ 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 ಅಂದ್ರೆ ಕಾಯಿಲೆ ಕಮ್ಮಿನ ಬರೋದು?
ಕಾಯಿಲೆ ಟಾಲ್ ಫೀಡಿಂಗ್ ಮಾಡಿದ್ರೆ ಕಾಯಿಲೆ ಕಡಿಮೆ ಸರ್. ಇಲ್ಲಿ ಕಾಯಿಲೆ ಮತ್ತೆ ಎಲ್ಲನೂ ಕಡಿಮೆ ಬರುತ್ತೆ ಸರ್.
ಮತ್ತೆ ಈಗ ಗಾಳಿ ವಾತಾವರಣ ಅವಕ್ಕೆಲ್ಲ ಯಾವ ರೀತಿ ಸರ್ ಅದು?
ಅದೇ ಈಗ ನಾವು ಮೇಲೆ ಗಾಳಿ ಬಂದಿದ್ದು ಹತ್ತು ಕಡೆಗೆ ಹೋಗಂಗ್ ಮಾಡಿದೀವಲ್ಲ ಸರ್. ಏನ್ ಶೀತಕ್ಕೋಸ್ಕರ ಸೈಡ್ಗೆ ಒಂದು ಇದು ನೋಡ್ದಿದ್ದೀವಿ, ತಗಡು ಹೊಡೆದಿದ್ದೀವಿ ಅಷ್ಟೇನೆ, ಅಲ್ಲಿ ಪಟ್ಟಿ ಹೊಡೆದಿದ್ದೀವಿ.
ಅಂದ್ರೆ ಪಟ್ಟಿ ಪಟ್ಟಿ
ಇದ್ದಿದ್ದು ಗಾಳಿ ಆಡುತ್ತೆ, ಎನಿ ಟೈಮ್ ಗಾಳಿ ಆಡುತ್ತೆ, ಏನ್ ಕಾಯಿಲೆ ಬಂದಿಲ್ಲ, ಬರೋದು ಇಲ್ಲ.
ಎನಿ ಟೈಮ್ ಗಾಳಿ ಆಡ್ತಾ ಇರ್ತದೆ, ಆದ್ರೆ ಏನು ಕಾಯಿಲೆ ಬರಲ್ಲ. ಹೌದಾ? ಕುರಿ ಮೇಕೆ ಬಿಟ್ರೆ ಇನ್ನೇನ್ ಸಾಕಿದ್ರ ಸರ್?
ಕೋಳಿ ಸಾಕಿದೀವಿ ಸರ್.
ಕೋಳಿನೂ ಸಾಕಿದ್ರೆ ಎಷ್ಟು ಸಾಕಿದ್ರ ಸರ್?
ಸರ್, ಕೋಳಿನ ಒಂದು 100 ಸಾಕಿದೀವಿ ಸರ್. ಅದನ್ನ ಹೆಸರುಘಟ್ಟಕ್ಕೆ ಹೋಗಿ ಹೆಸರುಘಟ್ಟ ಫಾರಂ ಸೆಂಟ್ರಲ್ ಫಾರಮ್ ಅಲ್ಲಿ, ಹೆಸರುಘಟ್ಟ ಸೆಂಟ್ರಲ್ ಫಾರಮ್ ಅಲ್ಲಿ ಕಾವೇರಿ ಅಂತ ಬ್ರೀಡ್ ತಂದು 100 ಸಾಕಿದೀವಿ ಸರ್.
ಹ್ಮ್ ಹ್ಮ್ ಕಾವೇರಿ ತಳಿ.
ಹಾಂ, ಕಾವೇರಿ ತರಿ 100 ಕೋಳಿ ಸಾಕಿದೀವಿ, ನಾಟಿನೂ ಸಾಕಿದ್ದೀವಿ.
100 ಕೋಳಿ ಸಾಕಿದ್ರ?
ಪ್ರತಿದಿನ ಮೊಟ್ಟೆ ಕೊಡುತ್ತೆ ಸರ್. ಅದು ಒಂದು 200 ಮೊಟ್ಟೆ, ಒಂದು ಕೋಳಿ ಒಂದು ವರ್ಷಕ್ಕೆ 200 ಮೊಟ್ಟೆ ಕೊಡುತ್ತೆ ಸರ್. ಏನಿಲ್ಲ, ಎಲ್ಲ ಎಲ್ಲ ಏನು ಕುರಿ ಮೇಕೆ ಸಾಕಿದ್ಮೇಲೆ ಅದ್ರ ಕೆಳಗಡೆ ಕೋಳಿನ ಬಿಟ್ಕೊಬೋದು. ಒಂದು 100 ಮೊಟ್ಟೆ ಡೈಲಿ ಒಂದು 50 ಮೊಟ್ಟೆ ಬಂದ್ರು 15 ರೂಪಾಯಿ ಇಲ್ಲೇ ಬಂದು ತಗೊಂಡು ಹೋಗ್ತಾರೆ ಸರ್. 15 ರೂಪಾಯಿ ಒಂದು ಮೊಟ್ಟೆ ಹೋಗುತ್ತೆ, ಸಾಕು ಸರ್. ಅದ್ರ ಕೂಲಿ ಅದ್ರ ಇದನ್ನ ಎತ್ಕೊಳ್ತದೆ. ಈ ಕುರಿಯಿಂದ ಬರತಕ್ಕಂಥ ಇಪ್ಪೆ ನಮ್ಮ ತೋಟಕ್ಕೆ ಗೊಬ್ಬರ ಆಗ್ತದೆ. ಪ್ರತಿ ವರ್ಷ 2 ಬ್ಯಾಚು ಕುರಿ ಮೇಕೆ ಮಾರ್ತೀವಿ, ಅದರಲ್ಲಿ ಲಾಭ ಬರುತ್ತೆ ಸರ್. ಆಮೇಲೆ ಶೈಲೇಜ್ ಗುಂಡಿ ಮಾಡಿಸಿದ್ದೀನಿ 1 ಲಕ್ಷ ರೂಪಾಯಿ ಖರ್ಚು ಮಾಡಿ.
ಪ್ರತಿ 3 ತಿಂಗಳಿಗೆ ಒಂದೊಂದು ಎಕರೆ ಬೆಳೆ ಬೆಳ್ಕೊಂಬಿಟ್ಟು ಜೋಳ ಬೆಳೆದ್ಬಿಟ್ಟು ಅದನ್ನ ಶೈಲೇಜ್ ಮಾಡ್ಕೊಂತೀವಿ. ನಾವೇ ಸ್ವಂತಕ್ಕೆ ಶೈಲೇಜ್ ಮಾಡ್ಕೊಂತೀವಿ. ಜೋಳ ಸಮೇತ ಹೊಡೆದ್ಬಿಟ್ಟು ಅದನ್ನು ಸಾಕಷ್ಟು ಜೋಳ ಅದರಲ್ಲೇ ಇರುತ್ತೆ, ಅದನ್ನೇ ಅದೇ ಮೇವಾಗಿ ಮಾರ್ಪಟ್ಕೊಂಡು ಹೋಗ್ತದೆ.
ಸರ್, ಈಗ ಇಷ್ಟು 3.5 ಲಕ್ಷ ರೂಪಾಯಿ ಬಂಡವಾಳ ಹಾಕಿದ್ರಲ್ಲ, ಈಗ ಆಲ್ರೆಡಿ ಎತ್ಕೊಂಡಿದ್ದೀರಾ ಅಂತ?
ಹ್ಞೂ ಸರ್, ಹಾಲೆ 10 ಲಕ್ಷ ರೂಪಾಯಿ ದುಡ್ಡು ಹುಟ್ಟಿದೆ ಸರ್. ತುರುವೇಕೆರೆ ಎಲ್ಲ ಬಂದು ಈ ಸೌತ್ ಆಫ್ರಿಕನ್ ಬೋಯರ್ ವಾತ ಮತ್ತೆ ಹೆಣ್ಮರಿ ತೊಗೊಂಡೋಗೋರು ಸರ್. ಎಲ್ಲ ಅವರು ಬೇರೆ ಬೇರೆ ತಾಲೂಕ್ನವರೆಲ್ಲ ಬಂದು ತೊಗೊಂಡೋಗಿದ್ದಾರೆ ನನ್ನ ಹತ್ರ.
ಅಂದ್ರೆ ಈಗ ನಿಮ್ಮ ಹತ್ರ ಮೀಟ್ಗೆ ಅಂತ ಬರ್ತಾರೆ, ಮಾಂಸ ಯಾವ ರೀತಿ ಕೊಡ್ತೀರಾ?
ಹ್ಞೂ ಸರ್, ಮೀಟ್ಗೆ ಅಂತಂದರೆ 500 ರೂಪಾಯಿ ಕೆ ಜಿ, 500 ರೂಪಾಯಿ ಕೆ ಜಿ ತೂಕ ಹಾಕೊಂಡು ಕೊಡ್ತೀವಿ.
500 ರೂಪಾಯಿ ಕೆಜಿ. ಅಂದ್ರೆ ನಿಮ್ಮಲ್ಲೇ ಕಟಾವು ಮಾಡ್ತೀರಾ?
ಇಲ್ಲ ಇಲ್ಲ, ನಾವು ಉಂಡೆ ಅದೇನು ಜೀವಂತ ಹೆಂಗಿದೆ ಸ್ಕೇಲ್ ಮೇಲೆ ಇಟ್ಬಿಟ್ಟು 500 ರೂಪಾಯಿ ಕೆ ಜಿ ಹೆಂಗೆ ಕೊಡ್ತಾ ಇದ್ದೀವಿ.
ಬಂದ್ ತಗೊಳತಾರ
ತೊಗೊಂಡೋಗ್ತಾರೆ, ಸುತ್ತಮುತ್ತ ಇರೋರು ತೊಗೊಂಡೋಗ್ತಾರೆ.
ಸುತ್ತಮುತ್ತ ಇರೋರು?
ಹಾಂ
ಸರ್, ಈಗ ನಿಮ್ಮ ಅಡ್ರೆಸ್ ಗೊತ್ತಿರ್ಲಿಲ್ಲ ಸಾಕಷ್ಟು ಜನಕ್ಕೆ, ಇನ್ಮೇಲೆ ಗೊತ್ತಾಗುತ್ತೆ.
ಹಾಂ ಹಾಂ
ಗೊತ್ತಾದ್ರೆ ಈಗ ನಮ್ಗೆ ಒಂದೆರಡು ಕುರಿ ಬೇಕು ಅಥವಾ ಒಂದ್ ಮೇಕೆ ಬೇಕು ಅಂತ ಬಂದಾಗ ಅವ್ರಿಗೆ ಹೆಂಗೆ? ಸ್ವಲ್ಪ ಮುಂದೆ ಬಂದು ಮಾತಾಡಿ ಸರ್ ಸ್ವಲ್ಪ.
ಖಂಡಿತ ಖಂಡಿತ ಕೊಡ್ತೀವಿ ಸರ್. ಖಂಡಿತ ಅವ್ರಿಗೆ, ಅವರು ಹೊರಗಡೆಯಿಂದ ಬಂದವ್ರಿಗೆ ಇನ್ನೂ ಒಂದು 50 ರೂಪಾಯಿ ಕಡಿಮೆ ಕೊಟ್ಟು ಅವ್ರಿಗೆಲ್ಲ ಸಜೆಷನ್ ಕೊಟ್ಟು ಕಳಿಸ್ತೀನಿ ಸರ್. ಇನ್ನೂ ಒಂದು 50 ರೂಪಾಯಿ ಕಡಿಮೆನೇ ಕೊಡ್ತೀವಿ. ಲೋಕಲ್ಗಿನ್ನ 500 ಕೊಡಿದ್ರೆ ಅವ್ರಿಗೆ 450 ಕೊಟ್ಟು ಅವ್ರನ್ನ ಇದು ಮಾಡ್ತೀನಿ. ಅವರು ಅಷ್ಟು ಉತ್ಸವಕೋತವ್ರೆ ಅಂತ ನನಗೂ ಒಂಥರ ಸಂತೋಷ ಆಗುತ್ತೆ.
ಈಗ ಸಾಕಾಣಿಕೆ ಮಾಡ್ಬೇಕು ಅಂತ ಬರ್ತಾರೆ, ಸಾಕಾಣಿಕೆ ಮಾಡ್ಬೇಕು ಅಂತ ಬಂದವ್ರಿಗೆ ಯಾವ ರೀತಿ ನೀವು ಮಾರ್ಗದರ್ಶನ ನೀಡೋದ್ರ ಜೊತೆಗೆ ಅವ್ರಿಗೆ ಮಾರಾಟ ಮಾಡ್ತೀರಾ ಅಂತ?
ಹಾಂ ಹಾಂ ಅವ್ರಿಗೆ ಮಾರಾಟವನ್ನು ಮಾಡ್ತೀವಿ, ಅವ್ರು ಕೇಳಿ ಮಾರಾಟವನ್ನು ಮಾಡ್ತೀವಿ, ಸಜೆಷನ್ನು ಕೊಡ್ತೀನಿ. ಎಷ್ಟೋ ಜನ ಬಂದು ಹೆಂಗೆ ಹೆಂಗೆ ಮಾಡಿದಿರಣ್ಣ ಎತ್ತ ಅಂತ ಹೇಳಿ ತಿಳ್ಕೊಂಡೋಗವ್ರೆ, ತಿಳ್ಕೊಂಡೋಗಿರೋರು ಮಾಡೋವ್ರೆ. ಆಮೇಲೆ ಅವರು ಇಂಥದ್ದು ಮರಿಬೇಕಣ್ಣ ಅಂದರೆ ಆಯ್ತಪ್ಪ ಕೊಡು ಅಂದ್ಬಿಡು ಅಂತೀನಿ. ಅದು ಏನು ಏನು ತೂಕ ಹಾಕೊಂಡು ಅವರು ಹಿಡ್ಕೊಂಡು ಹೋಗ್ತಾರೆ.
ಇಟ್ಕೊಂಡು ಹೋಗ್ತಾರೆ.
ಹಾಂ, ನಮ್ಮಲ್ಲಿ ಮರಿನೇ ಜಾಸ್ತಿ ಸೇಲ್ ಆಗ್ತಾ ಇರೋದು. ಮೀಟ್ ಪರ್ಪಸ್ಗಿನ್ನ ಬ್ರೀಡಿಂಗ್ ಪರ್ಪಸ್ನ ಜಾಸ್ತಿ ತೊಗೊಂಡು ಹೋಗ್ತಾ ಇದ್ದಾರೆ.
ಅಂದ್ರೆ ಸರ್, ನೀವು ಬ್ರೀಡಿಂಗ್ ಪರ್ಪಸ್ಗೆ ಮತ್ತೆ ಮೀಟ್ ಪರ್ಪಸ್ಗೆ ಮಾಡ್ತಾ ಇದ್ದೀರಲ್ಲ, ಇದರಿಂದ ಏನಾದ್ರೂ ಇನ್ನಷ್ಟು ಅನುಕೂಲ ಆಗ್ತಾ ಇದೆಯಾ ಅಂತ?
ಹ್ಞೂ ಸರ್, ಅನುಕೂಲ ಆಗುತ್ತೆ. ಈಗ ಒಂದು ಕನಿಷ್ಠ ಪಕ್ಷ ಒಂದು ಮೇಕೆ ಮರಿ ಕೊಟ್ಟರೆ ಒಂದು 6,000ರಿಂದ 7,000 ರೂಪಾಯಿ ಹೋಗುತ್ತೆ. 3 ತಿಂಗಳು ಮರಿ ಕೊಟ್ಟರೆ ಒಂದು 6,000ರಿಂದ 7,000 ರೂಪಾಯಿ ಹೋಗುತ್ತೆ. ಎರಡು ಮರಿ ಹಾಕಿರುತ್ತೆ, ಅದರಿಂದ ಒಂದು 15,000 ಆಯಿತು. ಎರಡು ಬ್ಯಾಚ್ ಬರುತ್ತೆ, 30,000 ಆಯಿತು. 30,000ದಾಗ 10,000 ರೂಪಾಯಿ ಖರ್ಚು ಹೋಗ್ಲಿ, 20,000 ಉಳಿತು ಅಂತ ಹೊತ್ತು ಮೇಕೆ ಸರ್ 2 ಲಕ್ಷ ಆಯ್ತು ಸರ್. 2 ಲಕ್ಷ ದುಡಿಯೋಕೆ ಎಷ್ಟು ದಿನ ನಮ್ಮ ಆಚೆಗೆ ಹೋಗಿ ಕಣ್ಣವ್ರ ಕೈ ಕೆಳಗೆ ದುಡಿಬೇಕು ಸರ್? ಅದರಲ್ಲಿ ಗೊಬ್ಬರನೂ ಬರುತ್ತೆ, ನಮ್ಮ ಆದಾಯನೂ ದ್ವಿಗುಣಗೊಳ್ತದೆ. ನಾವು ಎಲ್ಲೂ ಯಾರ ಮನೆ ಬಾಗ್ಲಿಗೆ ಹೋಗ್ದಂಗೆ ನಮ್ಮದೇ ಆದ ಕೆಲಸ ಮಾಡ್ಕೊಂಡು ನೆಮ್ಮದಿಯಾಗಿದ್ದೀವಿ. ನಾನು ನೋಡ್ರಿ, ನಾನು ರಾಜಕೀಯದಲ್ಲೂ ರಾಜಕಾರಣ ಮಾಡ್ತೀನಿ, ಮಾಜಿ ಉಪಾಧ್ಯಕ್ಷ, ಆಪ್ಕಾಮ್ಸ್ ಡೈರೆಕ್ಟ್ರು, ಈಗ ನಿನ್ನೆ ಕೃಷಿ ಚಾಮರಾಜ ಡೈರೆಕ್ಟರ್ ಮಾಡ್ಕೊಂಡಿದ್ದಾರೆ. ನಮ್ಮ ಕೆಲಸ ಮಾಡ್ತೀವಿ, ಯಾರನ್ನ ಕರೆದ್ರೆ ಹೋಗ್ತೀವಿ, ಬಂದು ಕೆಲಸ ಮಾಡ್ತೀವಿ. ನಮ್ಮ ತೋಟ ಮತ್ತು ಮನೆ ಮಾಡ್ದಲೇ ಒಂದು ಇಂಚು ಎಲ್ಲೂ ಹೋಗಲ್ಲ. ಡೈಲಿ ಒಂದ್ಸರಿ ತೋಟ ನೋಡ್ಕೊಂಬಂದು ನಮ್ಮ ಕುರಿ ಶೆಡ್ಡು ಏನೇನಾಗಿ ನೋಡ್ದಲೇ ಯಾರು ಎಷ್ಟೇ ಕೆಲಸ ಇದ್ರೂ ಬೇರೆ ಹೋಗಲ್ಲ. ಆ ನಮ್ಮ ಕೆಲಸ ಮುಗಿದಾದ್ಮೇಲೆ ಬೇರೆ ಕೆಲಸಕ್ಕೆ ಹೋಗೋದು.
ಈಗ ಆಹಾರ ಅಂತ ಬಂದಾಗ ಸರ್ ಯಾವ ರೀತಿ ಮೇಂಟೈನ್ ಮಾಡ್ತೀರಾ, ಎಷ್ಟು ಟೈಮ್ ಕೊಡ್ತೀರಾ ಅಂತ?
ಸರ್, ನಾವು ಈಗ ರೇಷ್ಮೆ 1 ಎಕರೆ ಒಳಗೆ ರೇಷ್ಮೆ ಬೆಳ್ಕೊಂಡಿದ್ದೀವಿ, ಸೀಮೆ ಹುಲ್ಲು ಬೆಳ್ಕೊಂಡಿದ್ದೀವಿ. ಆಮೇಲೆ ಈಗ ಜೋಳ ಒಂದು ಪ್ರತಿ 2 ತಿಂಗಳಿಗೊಂದ್ಸರಿ 1 ಎಕರೆಗೆ ಜೋಳ ಬೆಳ್ಕೊಂತೀವಿ. ಜೋಳ ಬೆಳ್ಕೊಂಡು ಜೋಳ ಶೇಲೇಜ್ ಮಾಡ್ಕೊಂಡು ಪ್ರತಿದಿನ ಬೆಳಗ್ಗೆ ಶೇಲೇಜು, ಮಧ್ಯಾಹ್ನ ರಾಗಿ ಹುಲ್ಲು, ತಿರ್ಗಾ ಸಾಯಂಕಾಲ ಶೇಲೇಜ್ ಹಾಕ್ತೀವಿ. ಆಮೇಲೆ ಪುರ್ಸತ್ತಾದಾಗ ಹೋಗಿ ರೇಷ್ಮೆ ಸೊಪ್ಪು ಕಟ್ ಮಾಡ್ಕೊಂಬಂದು ಮಿಷಿನ್ಗೆ ಹಾಕ್ತೀವಿ.
ರೇಷ್ಮೆ ಸೊಪ್ಪು ಹಾಕ್ತೀವಿ.
ಹಸಿ ಮತ್ತೆ ಒಣ ಎರಡೂ ಆಹಾರ ಕೊಡ್ತೀರಾ?
ಒಣ ಎರಡೂ ಕೊಡ್ತೀವಿ. ಎರಡೂ ಆಹಾರ ಕೊಡ್ತೀವಿ.
ಅದರಿಂದ ಯಾವುದೇ ಸಮಸ್ಯೆಗಳು ಬರಲ್ಲ.
ಏನು ಸಮಸ್ಯೆ ಆಗಿಲ್ಲ, ಯಾವುದು ಕಾಯಿಲೆನೇ ಬಂದಿಲ್ಲ ನಮ್ಮ ಶೆಡ್ಡಲ್ಲಿ. ಆಮೇಲೆ ಆಚೆಯಿಂದ ಒಂದು ತಂದು ಮರಿಗಳನ್ನ ನಾವು ಎಳಗ ತಂದ್ವಲ್ಲ, 20 ದಿವಸ ಕ್ವಾರಂಟೈನ್ ಮಾಡಿದ್ದು. ಆಚೆಗೆ ಕ್ವಾರಂಟೈನ್ ಮಾಡಿ ಅವಕ್ಕೆಲ್ಲ PP ಎಲ್ಲ ಹಾಕ್ಸ್ಬಿಟ್ಟು, ಇಂಜೆಕ್ಷನ್ ಎಲ್ಲ ಹಾಕ್ಸ್ಬಿಟ್ಟು, ಡಿವರ್ಮಿಂಗ್ ಮಾಡಿ ಆ 20 ದಿವಸ ಆದಮೇಲೆ ಮೈ ತೊಳೆದು ಒಳಗೆ ಬಿಟ್ಕೊಂಡು, ಅಂಥವರೆಗೂ ಬಿಟ್ಕೊಂಡಿಲ್ಲ.
ಅದು ಯಾವುದೇ ಕಾರಣಕ್ಕೂ ಯಾವುದೇ ನೀವು ಹೊಸದಾಗಿ ತಂದಂತ ಕುರಿ ಆಗಿರ್ಬೋದು ಮೇಕೆಗಳನ್ನ ಯಾವುದೇ ಕಾರಣಕ್ಕೂ ವೈಯಕ್ತಂ ಬಿಡಲ್ಲ ಒಳಗಡೆ.
ಬಿಡಲ್ಲ ಬಿಡಲ್ಲ, ಅವನ್ನ ಕ್ವಾರಂಟೈನ್ ಮಾಡ್ತೀವಿ ಕೆಳಗಡೆ.
ಒಂದ್ 20 ದಿವಸ ಇದಕ್ಕೆ ಈ ಒಂದು ಪರಿಸರಕ್ಕೆ ವಾತಾವರಣಕ್ಕೆ ಹೊಂದ್ಕೊಬೇಕು, ಆಮೇಲೆ ಇದಕ್ಕೆ ಬಿಡ್ತೀರಾ.
20 ದಿವಸ ಹೊಂದ್ಕೊಬೇಕು, ಆಮೇಲೆ ಬಿಡ್ತೀವಿ. ಎಳಗ ಮರಿ ಇದೆಯಲ್ಲ ಸರ್, ಇದನ್ನ ಬಕ್ರೀದ್ ಪರ್ಪಸ್ ಮಡಗಿದ್ದೀವಿ. ಇದನ್ನ ಕಂಪಾರ್ಟ್ಮೆಂಟ್ ಮಾಡಿ ಪ್ರತಿ ಕಂಪಾರ್ಟ್ಮೆಂಟ್ 10-10 ಮರಿಗಳನ್ನ ಹಾಕಿ ಸಪ್ರೇಟ್ ಮಾಡಿದ್ದೀವಿ. ಈ ಒಂದು ಬೀಜದ ಟಗರನ್ನ ಸಪ್ರೇಟ್ ಮಾಡಿದ್ದೀವಿ. ಅವು 3 ತಿಂಗಳು ಮರಿ, ಅವು ಇಂಪ್ರೂವ್ಮೆಂಟ್ ಆಗೋಕ್ಕೆ ಸಪ್ರೇಟ್ ಮಾಡಿ ಅವನ್ನೇ ಬೇರೆ ಕಂಪಾರ್ಟ್ಮೆಂಟ್ ಹಾಕಿದ್ದೀವಿ. ಹೆಣ್ಣು ಮರಿನ ಕೆಳಗಡೆ ಹಾಕಿ ಅವಕ್ಕೆ ಸಪ್ರೇಟ್ ಫುಡ್ ಹಾಕಿ ಅವನ್ನೇ ಬ್ರೀಡಿಂಗ್ ಪರ್ಪಸ್ ಸಪ್ರೇಟ್ ಮಾಡಿದ್ದೀವಿ ಸರ್. ಇಲ್ಲೇನಿಲ್ಲ, ಆಯಾ ಏಜ್ ತಕ್ಕನಾಗಿ ಸಪ್ರೇಟ್ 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 ಕಂಪಾರ್ಟ್ಮೆಂಟ್ ಮಾಡಬೇಕು. ಒಂದು ತಿಂಗಳು ಮರಿನೇ ಸಪ್ರೇಟ್ ಮಾಡಬೇಕು. ಒಂದು ತಿಂಗಳಿಂದ 2 ತಿಂಗಳು ಮರಿಗಳನ್ನ ಸಪ್ರೇಟ್ ಮಾಡಿ ಅವು ಸಪ್ರೇಟ್ ಕಾಳು ಕಡ್ಡಿ ಕೊಡಬೇಕು. ಆಮೇಲೆ ಇದು ಗರ್ಭವಾದ ಪ್ರೆಗ್ನೆಂಟ್ ಆದವೇ ಸಪ್ರೇಟ್ ಮಾಡಬೇಕು ಸರ್. ಈಗ ನೋಡಿ ಸರ್, ಬನ್ನಿ, ಇಲ್ಲಿ ಮೂರು ಮರಿ ಇದಿದೆ, ನಿನ್ನೆ ರಾತ್ರಿ ಇದಿದೆ, ಅವು ಸಪ್ರೇಟ್ ಮಡಗಿದ್ದೀವಿ. ಅದು ಡಾರ್ಪರಿ ಕ್ರಾಸ್ ಆಗಿದೆ, ಮೂರು ಮೂರನ್ನು ಟಗರು ಹಾಕಿದೆ. ಈಗ ಹಂಗೆ ವರ್ಷ ಒಂದು ತಿಂಗಳಲ್ಲಿ ಅಲ್ಲ, ಒಂದು 6 ತಿಂಗಳಲ್ಲಿ 20 ಮರಿ ನಮ್ಮ ಮರಿ ಹಾಕ್ಬಿಟ್ರೆ ಕನಿಷ್ಠ ಪಕ್ಷ ಒಂದು ವರ್ಷಕ್ಕೆ 3 ಲಕ್ಷದಿಂದ 4 ಲಕ್ಷ ರೂಪಾಯಿ ಆದಾಯ ತೆಗೆದು. ಏನೂ ಮಾಡಬೇಕಾಗಿಲ್ಲ. ನಾವು 20 ಕುರಿ ಮಡಿಕೊಂಡ್ರೆ 20 ಮರಿ ಆಗ್ತವೆ. 20 ಮರಿ ನಾವು ಒಂದು ವರ್ಷದೊಳಗಾಗಿ ಗಂಟು ಸಾಕ್ಬಿಟ್ರೆ ಕನಿಷ್ಠ ಪಕ್ಷ 30,000ದಂಗೆ ಹೋಗ್ತವೆ. 3 ಲಕ್ಷ 6 ಲಕ್ಷ ರೂಪಾಯಿ ಲಾಭ ಬರುತ್ತೆ. ಅದ್ರಾಗ 2 ಲಕ್ಷ ಖರ್ಚಾದ್ರೂ 4 ಲಕ್ಷ ರೂಪಾಯಿ ಹೆಚ್ಚಿಗೆ ಸಾಕ್ಬೇಕಾಗಿಲ್ಲ. 20 ಕುರಿ ಸಾಕಿ 20 ಮರಿ ಟಗರು ಮರಿನೇ ಬಂತು ಅಂದರೆ ಹೆಣ್ಮರಿನೂ ಬರಲಿ, ಹೆಣ್ಮರಿ ಬಂದ್ರೆ ಎತ್ತಲು ಹೋಗಲ್ಲ. ನಮ್ಮದು ಕುರಿ ಮಂದೆ ಹೆಚ್ಕೊಂತದೆ. ಅದರಲ್ಲಿ ಒಂದು 15 ಟಗರು ಬಂದ್ಬಿಟ್ರು ಕನಿಷ್ಠ ಪಕ್ಷ 30,000 ರೂಪಾಯಿಗೆ ಒಂದು ಟಗರು ಮಾರ್ಬೋದು. 30ರಿಂದ 4.5 ಲಕ್ಷ ಬರುತ್ತೆ. ಆದರೆ 1.5 ಲಕ್ಷ ತೆಗೀರಿ, 3 ಲಕ್ಷ ರೂಪಾಯಿ ಆರಾಮ ಬರುತ್ತೆ ಸರ್ ಕುರಿ ಹಿಂಡಲ್ಲಿ. ಮೇಕೆ ಬಿಟ್ಟು ಕುರಿನಲ್ಲೇ 3 ಲಕ್ಷ ಬರುತ್ತೆ ಸರ್.
ಶೈಲೇಜ್ ನೀವು ಯಾವ ರೀತಿ ಮಾಡ್ತೀರಾ ಅಂತ
ಶೈಲೇಜ ಮುಸ್ಕಿನ ಜೋಳನ 90 ದಿವಸ ಆಗಿರುವಂಥ ಮುಸ್ಕಿನ ಜೋಳನ ಬೆಳೆಸಿ, ಅದು ಹಾಲ್ಗಳಾಗಿರ್ತಕ್ಕಂಥ ಮುಸ್ಕಿನ ಜೋಳನ ನಾವು ಅಲ್ಲಿ ಕಟ್ ಮಾಡ್ಕೊಂಬಂದು ಮಿಷಿನಲ್ಲಿ ಚಾಪ್ ಮಾಡಿ ಹೊಡೆದ್ಬಿಟ್ಟು ಇದಕ್ಕೆ ಉಪ್ಪು, ಬೆಲ್ಲದ ನೀರು, ಮೊಸರು, ಇದು ದ್ರಾವಣ ಎಲ್ಲ ಹಾಕ್ಬಿಟ್ಟು ತುಳಿದ್ಬಿಟ್ಟು ಅಡಿಕೆ ಪ್ಲಾಸ್ಟಿಕ್ ಪೇಪರ್ ಹಾಕಿ ಮಲ್ಚಿಂಗ್ ಮಾಡಿ ಮಾಡ್ತೀವಿ ಸರ್.
ಮಾಡ್ತೀರಾ?
ಹಾಂ, ಇದು ಕನಿಷ್ಠ ಒಂದು
ಬಟ್ ಸರ್ ಈಗ ಹಾಕಿದ್ರಲ್ಲ, ಇದೇನಾ ಶೈಲೇಜು?
ಇದೇ ಶೈಲೇಜು
ಓ ಸರ್, ಇದಾಲೆ ಇದು ಯಾವ ತರ ಅಂತ ಸರ್, ಇದು ಏನೇನು ಹಾಕಿದ್ರ ಸರ್ ಇದಕ್ಕೆ?
ಸರ್. ಉಪ್ಪು, ಬೆಲ್ಲದ ನೀರು, ಮೊಸರು ದ್ರಾವಣ ಮಾಡಿ ಎಲ್ಲದೂ ಕಲಿಸ್ಬಿಟ್ಟು ಸಿಂಪಡಿಸ್ತಿದ್ದೀವಿ.
ಇದು ಸರ್, ಇದು ಎಷ್ಟು ಹಾಕಿದ್ರಾ?
ಇದು ಕನಿಷ್ಠ ಪಕ್ಷ ಒಂದು 10 ಲೀಟರ್ ನೀರ, ಒಂದು 20 ಲೀಟರ್ ನೀರ ಒಂದು 10 ಟನ್ಗೆ ಹಾಕಿದ್ದೀವಿ.
10 ಟನ್ನ?
10 ಟನ್ನು ಇದು 10 ಟನ್ ಇದೆ. ಒಂದೊಂದು ಗುಂಡಿ 10 ಟನ್ ಹಿಡಿತದೆ.
ಓ, 10 ಟನ್ ಹಿಡಿಯುತ್ತಾ?
10 ಟನ್ ಹಿಡಿದು ನೋಡ್ರಿ, ಅದನ್ನ ನಡ್ರಿ, ಖಾಲಿ ಇದೆ ನೋಡ್ರಿ.
ಹೌದ್ರಾ?
10 ಟನ್ ಹಿಡಿತದೆ.
ಓ ಸರ್,
ಇದು 30 ಟನ್ ಕೆಪಾಸಿಟಿ ಇರೋದು.
ಓ ಏನ್ ಸರ್ ಇಷ್ಟೊಂದು ದೊಡ್ಡದು?
ಹಾಂ, 30 ಟನ್ ಹಿಡಿತದೆ. ಒಂದು ಕನಿಷ್ಠ ಪಕ್ಷ 2.5 ತಿಂಗಳು ಬರುತ್ತೆ ನಮಗೆ.
2.5 ತಿಂಗಳು.
ಹಾಂ, ಈಗ ಎರಡರಲ್ಲಿ ರಿಸರ್ವ್ ಇದೆ, ಇನ್ನೊಂದು ರೆಡಿ ಇದೆ. ನೆನ್ನೆ ಕ್ಲೋಸ್ ಆಯ್ತು ಅದು. ಇದನ್ನ ತಕ್ಕೊಂಡಿದ್ದೀವಿ.
ಅಂದ್ರೆ
ಇದು 6 ತಿಂಗಳಾಗಿದೆ ಅಲ್ಲೇ ಮಾಡಿ.
6 ತಿಂಗಳಾಗಿದೆ.
6 ತಿಂಗಳಾಗಿದೆ.
ಬಟ್ ಎಷ್ಟು ದಿನ ಬರುತ್ತೆ ಸರ್ ಇದು?
ಒಂದು ವರ್ಷ ಇಟ್ಕೊಬೋದು.
ಅಲ್ಲ ಸರ್, ಈಗ ನಿಮ್ಮ ಮೇಕೆಗಳಿಗೆ ಮತ್ತೆ ಕುರಿಗಳಿಗೆ ಮಾತ್ರ ಹಾಕೊಂತೀರಾ?
ಹಾಂ, ಅಷ್ಟೇ, 3 ತಿಂಗಳು ಬರುತ್ತೆ.
3 ತಿಂಗಳು ಬರುತ್ತೆ.
ಒಂದು ಬಾಕ್ಸ್ 3 ತಿಂಗಳು ಬರುತ್ತೆ.
ಅಂದ್ರೆ ಬೇಗ ಗ್ರೋತ್ ಆಗುತ್ತೆ ಇದು ತಿಂದ್ರೆ?
ಹಾಂ, ಗ್ರೋತ್ ಆಗುತ್ತೆ.
ಬೇಗ ಗ್ರೋತ್ ಆಗುತ್ತೆ.
ಹಾಂ, ಪ್ರತಿ ದಿವಸನೂ ತೆಗಿಬೇಕು. ತೆಗೆದ್ಮೇಲೆ ಪ್ರತಿ ದಿವಸನೂ 2 ಇಂಚು ತೆಗೆದು ಇರಬೇಕು, ಇಲ್ಲ ಕೊಳ್ತೋಗ್ಬಿಡುತ್ತೆ. ತೆಗೆದ್ಮೇಲೆ ಓಪನ್ ಮಾಡಿದ್ಮೇಲೆ ಪ್ರತಿದಿನನೂ 2ರಿಂದ 3 ಇಂಚು ತಕೊಂಬಿಡ್ಬೇಕು, ತಕ್ಕಂತ ಇರಬೇಕು.
ತಕ್ಕೊಂತ ಇರಬೇಕು. ಓಕೆ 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 ಇಲ್ಲ
ಇಲ್ಲದ್ರೆ ಬೂಸ್ಟ್ ಬಂದ್ಬಿಡುತ್ತೆ.
ಬೂಸ್ಟ್ ಬಂದ್ಬಿಡುತ್ತೆ. ಅಂದ್ರೆ ಈಗ ಪ್ರತಿದಿನ ತಕ್ಕೊಂತಾ ಇದ್ದೀರಾ?
ತಕ್ಕೊಂತ ಇದ್ದೀವಿ. ಒಂದು 2ರಿಂದ 3 ಇಂಚು.
2ರಿಂದ 3 ಇಂಚು. ಬಟ್ ಒಳ್ಳೆ ಅನುಕೂಲ ಸರ್, ಒಳ್ಳೆ ಐಡಿಯಾ ಮಾಡ್ಕೊಂಡಿದ್ದೀರಾ.
ಹ್ಞೂ ಹ್ಞೂ ಸರ್, ಮಾಡಿ. ನಾನು ಹಲವಾರು ಕಡೆ ನೋಡ್ಕೊಂಬಂದು ನಾವು ತರ್ಸ್ಕೊಳೋದು ಬೇಡ, ನಾವೇ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಪ್ರತಿ 3 ತಿಂಗಳಿಗೆ ಒಂದ್ಸರಿ 1 ಎಕರೆ ಜೋಳ ಬೆಳೆದೇ ಬೆಳಿತೀವಿ. ಒಂದು ವರ್ಷದಲ್ಲಿ 4 ಬ್ಯಾಚ್ ಬೆಳೆದು ಒಂದು ಇವೆಲ್ಲ ತುಂಬ್ಕೊಂಡ್ಬಿಡ್ತೀವಿ.
ಇವೆಲ್ಲ ತಗೊಂಡ್ಬಿಡ್ತೀರ.
ತುಂಬ್ಕೊಂಬಿಟ್ಟು ಇದನ್ನ ಒನ್ ಟೈಮ್ ಕೊಡ್ತೀವಿ. ರಾಗಿ ಹುಲ್ಲು ಹಾಕ್ತೀವಿ, ಆಮೇಲೆ ರೇಷ್ಮೆ ಮತ್ತು ಸೀಮೆ ಹುಲ್ಲು ಒಂದ್ಸತಿ ಹಾಕ್ತೀವಿ. 3 ಮೇವು ಕೊಟ್ಟೆ ಕೊಡ್ತೀವಿ.
ಬಟ್ ಮೇವಿಗೆ ತೊಂದರೆ ಇರಲ್ಲ.
ಮೇವಿಗೆ ತೊಂದರೆ ಇರಲ್ಲ,
ಹಸಿ ಹುಲ್ಲು ಒಣ ಹುಲ್ಲು ಎಲ್ಲಾ ತರನು ಕೊಡ್ತೀರಾ?
ಎಲ್ಲ ಥರನೂ ಕೊಡ್ತೀವಿ.
ಕೊಡೋದ್ರಿಂದ ಇನ್ನಷ್ಟು ಗ್ರೋತ್ ಆಗ್ತದೆ ಬಹಳ.
ಗ್ರೋತ್ ಆಗ್ತವೆ, ಏನೂ ಬರಲ್ಲ.
ಆಮೇಲೆ ಕಾಯಿಲೆ ಕಸ ಯಾವುದು ಬರಲ್ಲ. ಒಳ್ಳೆ ಐಡಿಯಾ ಸರ್.
ಆಮೇಲೆ ಎರಡನೇದು, ನಮಗೆ ಯಾವ ಒಬ್ಬನೇ ನನ್ನ ಮಗ ಒಬ್ಬನೇ ಮೇಂಟೈನ್ ಮಾಡ್ತಾನೆ, ಇಲ್ಲಿ ಯಾರು ಆಳೇ ಬೇಕಾಗಿಲ್ಲ.
ಹೌದ್ರಾ? ಹಾ,
ನಾವು ಫುಡ್ ರೆಡಿ ಮಾಡಿಕೊಟ್ಬಿಟ್ರೆ, ಈಗ ನೋಡಿ ಅಲ್ಲಿ ರಾಗಿ ಹುಲ್ಲು ಹೊಡೆದು ಮಡಗಿದ್ದೀವಿ, ರಾಗಿ ಹುಲ್ಲು ಪ್ಯಾಕ್ ಮಾಡಿದ್ದೀವಿ.
ಓಕೆ ಓಕೆ,
ದಿನ ಎರಡು ಎರಡು ಬ್ಯಾಗ ಹಾಕ್ಬಿಡ್ತಾನೆ, 2 ಬ್ಯಾಗು ರಾಗಿ ಹುಲ್ಲು ಹಾಕ್ಬಿಡ್ತಾನೆ.
ಹೌದು.
ಫಸ್ಟ್ ಇದನ್ನು ಕೊಡ್ತಾನೆ.
ಅಂದ್ರೆ ಚಾಪ್ ಕಟ್ರನಲ್ಲಿ ರಾಗಿ ಹುಲ್ಲು.
ಚಾಪ್ ಕಟ್ರಲ್ಲಿ ನೋಡಿ, ಚಾಪ್ ಕಟ್ರ್ ಇದೆ ನೋಡಿ, ಎರಡು ಚಾಪ್ ಕಟ್ರ್ ಮಡಿಕೊಂಡಿದ್ದೀವಿ.
ಓಕೆ.
2 ಚಾಪ್ ಕಟ್ರ್ ಮಡಿಕೊಂಡಿದ್ದೀವಿ. ಯಾವ್ದು ಬೇಕೋ ಅದು ನಾನು ಮಾಡ್ಕೊಂಡು ಹೊಡೆದ್ಬಿಟ್ಟು ಒಂದೇ ಒಂದು ತಿಂಗ್ಳಿಗೆ ಒಂದ್ಸತಿ ರಾಗಿ ಹುಲ್ಲು ಹೊಡೆದು ಪ್ಯಾಕ್ ಮಾಡ್ಕೊಂಡ್ಬಿಡ್ತೀವಿ ಚೀಲನ ಹಾಕಂತವೆ.
ಹ್ಮ್
ಇದನ್ನ ಇದಿರ್ತಾನೆ, ಇದನ್ನ ತೆಗೆದು ಮಡಿಕೊಂಬಿಟ್ಟು 2 ಟೈಮ್ ಇದು ಹಾಕಂತಾನೆ. ಅವು ಮೇವು ಎಷ್ಟು ತಿಂತಾವೆ ಅಷ್ಟು ಹಾಕ್ತಾನೆ. ದಿನ 3 ಸತಿ ಕೊಡ್ತೀವಿ. ಬೆಳಿಗ್ಗೆ 9-10 ಗಂಟೆ ಕೊಡ್ತೀವಿ, ಮಧ್ಯಾಹ್ನ ಒಂದು ಸತಿ ಕೊಡ್ತೀವಿ. ಮಧ್ಯಾಹ್ನ ಮೊಸರೆ ಎಲ್ಲ ಇಕ್ಕಿ ಇದನ್ನ ಇಕ್ತೀವಿ, ಫುಡ್ ಹಾಕ್ತೀವಿ ನಾವು. ಏನು ಕೇಕು ಇದನ್ನೆಲ್ಲ ಹಾಕ್ಬಿಟ್ಟು ನೀರು ಕುಡಿಸ್ಬಿಟ್ರೆ ಸೊ ಅದು ಆನಂದ ಕುಡಿತದೆ.
ಹ್ಮ್ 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 ಹ್ಮ್
ಇದರಲ್ಲಿ ಗ್ರೋತ್ ಚೆನ್ನಾಗಿ ಬರುತ್ತೆ.
ಗ್ರೋತ್ ಚೆನ್ನಾಗಿ ಬರುತ್ತೆ. ಹಾಗೆ ಕೆಳಗಡೆ ಸಾಕಿದ್ರಲ್ಲ ಸರ್ ಅಷ್ಟೊಂದು ಮೇಕೆ ಕುರಿಗಳನ್ನ
ಅದು ಬ್ರೀಡಿಂಗ್ ಪರ್ಪಸ್ಸು, ಅದು ಬ್ರೀಡಿಂಗ್ ಪರ್ಪಸ್ಸು.
ಬ್ರೀಡಿಂಗ್ ಪರ್ಪಸ್ಗೆ, ಅದನ್ನು ಅದ್ರ ಬಗ್ಗೆ ಒಂದು ಸ್ವಲ್ಪ ತೋರಿಸಿ.
ಆಯಿತು ಸರ್, ಆಯಿತು ಸರ್.
ಇದು ಸಿರೋಹಿ ತೈ ಮೇಕೆ, ಇದು ಬೀಟಲ್ಲು, ಇದು ಸೌತ್ ಆಫ್ರಿಕನ್ ಬಯರು, ಇದು ಬಂಡೂರು ಕ್ರಾಸು. ಬಂಡೂರು ಕ್ರಾಸಲ್ಲಿ ನಾವು ಇಲ್ಲಿ ಯಾರೋ ತಂದಿದ್ರು, ನಾವು ಕೆಜಿಗೆ 300 ರೂಪಾಯಿ ಅಂತ ತಗೊಂಡಿದ್ದೆವು. ಅವು ತೀರಾ ಚಿಕ್ಕವಿದ್ದವು, ನಮ್ಗೆ ಅನುಭವ ಇರಲಿಲ್ಲ. ಆವಾಗ ನಮಗೆ ಒಂದು ವರ್ಷದ ಮೇಲೆ ಅವು ಫಲ ಆಗಿ ಇದು ಈಗಾಗಲೇ ಒಂದು 3 ವರ್ಷದಿಂದ 3 3 ಮರಿ 4 4 ಮರಿ ಕೊಟ್ಟಿದ್ದಾವೆ.
ಅಂದ್ರೆ ಬಂಡೂರ್ ಕ್ರಾಸ್ ಎಷ್ಟು ತಗೊಂಡಿದಾರ ನೀವು?
ನಾವು ಒಂದು 15 ತೊಗೊಂಬಿಟ್ಟಿದ್ದು, 15 ತೊಗೊಂಡಿದ್ದು. ನಮಗೇನು ಕುರಿ ಮೇಕೆ ಐಡಿಯಾ ಇರಲಿಲ್ಲ. ಅವಾಗ ಯಾರೋ ತಂದರು ಅಂತ 300 ರೂಪಾಯಿ ಕೆಜಿ ಹಿಂಗೆ 10 ರೂಪಾಯಿ 10ರಿಂದ 12 ಕೆಜಿ ಬರೋ ಅಷ್ಟೇನೆ. ಅದು ನಮಗೆ ಗೊತ್ತಿರಲಿಲ್ಲ. ತಗೊಂಡು ಅದನ್ನು ಮಾರಲಿಲ್ಲ. ಗಂಡು ಮಾರ್ಕೊಂಡು, ಗಂಡು ಅದು 12 15 ತಗೊಂಡಿದ್ದು, ಹೆಣ್ಣು ಒಂದು 10 ತಗೊಂಡಿದ್ದು. ಹೆಣ್ಣು ಉಳಿಸ್ಕೊಂಡು ಈಗ ನಮ್ಮ ಹತ್ರನೇ 50 ಹೆಣ್ಮರಿ ಆಗಿವೆ, ಹೆಣ್ಣಾಗವೆ, ಗಂಡೆಲ್ಲ ಮಾರ್ಕೊಂತೀವಿ.
ಹೆಣ್ಮರಿ ಆಗಿದೆ. ಓಕೆ, ಅಂದ್ರೆ ಇದು ಬ್ರೀಡಿಂಗ್ ಪರ್ಪಸ್ ಕೈ ಇದು ಬ್ರೀಡಿಂಗ್ ಪರ್ಪಸ್.
ಇದೆಲ್ಲ ಬ್ರೀಡಿಂಗ್ ಪರ್ಪಸ್ಸೇ. ಹಾಂ, ಮೇಕೆ ಕುರಿ ಎಲ್ಲ ಬ್ರೀಡಿಂಗ್ ಪರ್ಪಸ್ಸೇ ಇದು. ಇದು 3 ಜಾತಿ ಮೇಕೆ ಇದೆ, ಎಳಗ ಮತ್ತು ಬಂಡೂರು ಕ್ರಾಸ್ ಇದೆ, 2 ಜಾತಿ ಟಗರು ಇದೆ. ಟಗರು ಮಾತ್ರನ ಸ್ವಲ್ಪ ಇದನ್ನು ಡಾರ್ಪರ್ ತಂದಿದ್ದೀವಿ. ಅದು F3 ಸಿಂಚನ ಫಾರ್ಮಾಗೆ ನಮ್ಮ ಸಂಬಂಧಿಕರು ಹಿಡ್ಕೊಂಬಂದಿದ್ರು. ಅವರು ಪ್ರಾಬ್ಲಮ್ ಆಯಿತು, ನಮಗೆ ಹಿಡ್ಕೊಟ್ಟಿದ್ದಾರೆ. ಈಗ F3 Dorper ನಮ್ಮ ತವಿದೆ.
ಓಕೆ ಸರ್, ಒಟ್ಟಾರೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಸರ್ ಸರ್ ತಾನು ಕಷ್ಟ ಬಿದ್ದು ದುಡಿದ್ರೆ ಖಂಡಿತ ಶ್ರಮ ಅದಕ್ಕೆ ಒಂದು ಶ್ರದ್ಧೆ ಇದ್ದರೆ ಫಲ ದೇವ್ರು ಕೊಟ್ಟೆ ಕೊಡ್ತಾನೆ. ಅದು ಶ್ರದ್ಧೆ ಮಡಗಿದ್ರೆ ನಮ್ಮ ಫಲ ಇದು ಮಾಡಿ ನಾವು ರಾಜರಾಗಿ ಬಾಳ್ಬೋದು. ಬೇರೆಯವ್ರ ಮನೆ ಬಾಗ್ಲಾಗ ಹೋಗಿ ಅಭಿವೃದ್ಧಿ ಅವ್ರವ್ರ ಮನೆ ಬಾಗ್ಲ ಕೆಲಸ ಮಾಡೋ ಬದಲು ನಮ್ಮ ಕೆಲಸ ಮಾಡ್ಕೊಂಡ್ರೆ ರಾಜರಂತೆ ಬಾಳ್ಬೋದು ಸರ್.
ಸರ್, ಈಗ ರೈತರುಗಳು ನಿಮ್ಮನ್ನ ಭೇಟಿ ಮಾಡ್ಬೇಕು ಅಂತಂದ್ರೆ ಎಲ್ಲಿಗೆ ಬರ್ಬೇಕು, ಯಾರನ್ನ ಎಲ್ಲಿ ಅಂತ ಕೇಳ್ಬೇಕು ಸರ್?
ಸರ್, ಚಿಕ್ಕೋಸೂರು ಚೇರ್ಮನ್ರ ಮನೆ ಅಂತ ಹೇಳ್ತಾರೆ ಸರ್. ಇಲ್ಲಿ ನಮ್ಮ ಕುಟುಂಬ ದೊಡ್ಡದು, ಇಲ್ಲಿ ಯಾರು ಕೇಳಿರೋ ಲಿಂಗರಾಜು ಅಂತ ಹೇಳಿದ್ರೆ ಹೇಳ್ತಾರೆ ಸರ್.
ಅಂದ್ರೆ ತುಮಕೂರಿಗೆ ಬರ್ಬೇಕು,
ಇಲ್ಲ, ತುಮಕೂರು ಬಂದು ಗೂಳೂರು ಬಂದು ಕೇಳಿ ಹೇಳ್ತಾರೆ ಸರ್.
ತುಮಕೂರಿಗೆ ಬಂದು ಗೂಳೂರಿಗೆ ಬರ್ಬೇಕು, ಗೂಳೂರಿಗೆ ಬಂದು
ಹಾಂ, ಗೂಳೂರಿಗೆ ಬರಬೇಕು. ಚಿಕ್ಕೋಸೂರು ಅಂದರೆ ಹೇಳ್ತಾರೆ, ಸುಲ್ತಾನ್ ಮಂತ ಆಪೋಸಿಟ್ ಅಂದ್ರೆ ಹೇಳ್ತಾರೆ ಸರ್.
ಯಾರು ಬೇಕಾದ್ರೂ ಹೇಳ್ತಾರೆ.
ಯಾರು ಬೇಕಾದ್ರೂ ಹೇಳ್ತಾರೆ ಸರ್.
ಓಕೆ ಸರ್, ಬಂದವರಿಗೆ ಕುರಿ ಬೇಕು ಅಂತ ಬಂದವ್ರಿಗೆ ಕೊಡ್ತೀರಾ? ಈಗ ಒಂದ್ ಕುರಿ ಬೇಕು ಅಥವಾ ಒಂದ್ ಮೇಕೆ ಬೇಕು ಅಂದ್ರೂ ಕೊಡ್ತೀರಾ?
ಹ್ಞೂ ಸರ್, ಕೊಡ್ತೀವಿ ಸರ್. ಅವ್ರು ಎಷ್ಟು ಕೇಳಿದ್ರು ಕೊಡ್ತೀವಿ ಸರ್.
ಓ, ಒಟ್ಟಿಗೆ ಬೇಕು ಅಂದ್ರೂ ಒಟ್ಟಿಗೆ ಕೊಡ್ತೀರಾ?
ಒಟ್ಟಿಗೆ ಬೇಕಂದ್ರೂ ಕೊಡ್ತೀವಿ ಸರ್. ಇದು ಪಶುಪಾಲನಾ ಇಲಾಖೆಯವರು ಎಕ್ಸಿಬಿಷನ್ ತಗೊಂಡೋಗಿ ಸಿದ್ಧಗಂಗೆ ಎಕ್ಸಿಬಿಷನಲ್ಲಿ 2 ವರ್ಷದಿಂದ ಕರ್ಕೊಂಡು ಹೋಗ್ತಾರೆ ಇದನ್ನು.
ಹಾಂ ಹಾಂ, ಪ್ರತಿ ವರ್ಷನೂ ಹೋಗುತ್ತೆ.
ಪ್ರತಿ ವರ್ಷನೂ ಕರ್ಕೊಂಡು ಹೋಗ್ತಾ ಇದ್ದಾರೆ, ಪ್ರತಿ ವರ್ಷನೂ ಕರ್ಕೊಂಡು ಹೋಗ್ತಾವ್ರೆ.
ಈ ಎಷ್ಟು ವರ್ಷದಿಂದ ಈ ಎಕ್ಸಿಬಿಷನ್ಗೆ ಹೋಗ್ತಾ ಇದ್ರಿ?
ಅಲ್ಲೇ ಇದು ಹೋದ್ರೆ ಈಗ ಅಲ್ಲೇ 2 ಸತಿ ಹೋಗಿದೆ ಅದು. ಇದು 3ನೇ ಸತಿ, ಈ ಸತಿ ಹೋದ್ರೆ 3ನೇ ಸತಿ sir.
ಯಾವ ತಳಿ ಅಂದ್ರ?
South African Boer sir.
ಓ ಹೌದ್ರಾ, ಇದು ಬೇಡಿಕೆ ಇದೆಯಾ?
ಬೇಡಿಕೆ ಇದೆ ಸರ್.
ಹೌದ್ರಾ?
ಹಾಂ, ಎಲ್ಲ ದೊಡ್ಡ ದೊಡ್ಡ ಹೋಟ್ಲಲ್ಲಿ ಈ ಮಾಂಸನೇ ಬಳಸೋದು.
ಏನು
ಇದು ಕನಿಷ್ಠ ಪಕ್ಷ 1,500 ರೂಪಾಯಿ ಕೆಜಿ ಮೀಟ್ ಪರ್ಪಸ್ಸು.
ಕೆಜಿ ಎಷ್ಟಂದ್ರ?
1,500 ಅಷ್ಟು ವ್ಯಾಲ್ಯೂ ಇದೆ.
ಅಷ್ಟು ವ್ಯಾಲ್ಯೂ ಇದೆಯಾ? ಹೌದ್ರಾ?
ಹೌದು, 1,500 ಅಷ್ಟು ವ್ಯಾಲ್ಯೂ ಇದೆ.
ಕೆಜಿ ಎಷ್ಟಂದ್ರ? ಅಷ್ಟು ವ್ಯಾಲ್ಯೂ ಇದೆಯಾ ಸರ್? ಈಗ ಇದನ್ನ ನೀವು ಮಾರ್ತೀವಿ ಅಂತಂದ್ರೆ ಎಷ್ಟಕ್ಕೆ ಹೋಗ್ಬೋದು?
ಹಾಂ ಸರ್, ಒಂದು 40,000ಕ್ಕೆ ಹೋಗುತ್ತೆ ಸರ್ ಈಗ ಮಾರಿದ್ರೆ.
ಇದು ಎಷ್ಟು ಕೆಜಿ ಬರುತ್ತೆ ಸರ್ ಇದು?
ಹೌದು ಸರ್, ಇದು ಒಂದು 30 ಕೆಜಿ ಮಟನ್ ಆಗುತ್ತೆ.
ಹೌದ್ರಾ?
ಹ್ಞೂ
ಓಕೆ, ಅಂಥವು ಎಷ್ಟಿದಾವೆ ಸರ್ ನಿಮ್ಮಲ್ಲಿ?
ಅಂಥವು ನಮ್ಮಲ್ಲಿ ಮರಿನೇ ಸೇಲ್ ಆಗ್ಬಿಡ್ತವೆ. ನಾವು ಬಿಟ್ಕೊಳೋದೇ ಇಲ್ಲ ಜನ,
ನಿಮ್ಮಲ್ಲಿ ಬಿಡೋದೇ ಇಲ್ಲ,
ಬಿಡೋದೇ ಇಲ್ಲ, ಹಿಡ್ಕೊಂಡು ಹೋಗ್ಬಿಡ್ತಾರೆ ಈಗ ನೋಡಿ, ಅವ್ರು ಆಚೆ ಬಂದಿರೋರು ಇಬ್ರು ಒಂದೊಂದು ನಮಗೆ ಕೊಡಿ ಅಂತ ಅವ್ರೆ.
ಅವ್ರು ಸಾಕೋಣದಕ್ಕೆ. ಸೌತ್ ಆಫ್ರಿಕನ್ದು ತಳಿ ಬೇಕು ಅಂತಂದ್ರೆ ಈಗ ನಿಮ್ಮಲ್ಲಿ ಸಿಗಲ್ಲ ಅಂತಂದ್ರೆ ಏನ್ ಮಾಡ್ತೀರಾ?
ಅಲ್ಲ, ನಮ್ಮದು ಬ್ರೀಡ್ ಬರೋವರು ಕಾಯ್ಬೇಕು, ಬ್ರೀಡ್ ಬರೋರು ಕಾಯ್ಬೇಕು.
ಬ್ರೀಡ್ ಬರೋವರೆಗೂ ಕಾಯ್ಬೇಕು.
ಮೇಲ್ಗಡೆ ಎರಡು ಬಿಳಿ ಮರಿ ಇದ್ವಲ್ಲ, ವಾತಾವು ಅವು ಬ್ರೀಡ್, ಅವು ದೊಡ್ಡವಾಗೋರು 3 ತಿಂಗಳಾಗೋರು ಯಾರಿಗೂ ಕೊಡಲ್ಲ, ಹಾಲು ಬಿಡೋವರೆಗೂ ಕೊಡಲ್ಲ.
ಆಮೇಲೆ
ನೋಡಿ, ಅದು ಅಷ್ಟೇ, ಅದು ಸೌತ್ ಆಫ್ರಿಕನ್ ಮೇಕೆ, ಇದು ಬೀಟಲ್ಲು, ಅದು ಸಿರೋಹಿ, ಇದ್ರ ಮಗಳೇ ಅದು, ಇದು ಬೀಟಲ್ಲು, ಅದು ಸಿರೋಹಿ.
ತುಂಬಾ thank you sir, ನಿಮ್ ಜೊತೆ ಮಾತಾಡಿ ಬಹಳ ಸಂತೋಷ ಆಯ್ತು.
ಆಯಿತು, ಆಯ್ತು,
ಸಾಕಷ್ಟು ಒಳ್ಳೆ ವಿಚಾರಗಳನ್ನ ತಿಳಿಸಿದ್ರ, ರೈತರಿಗೂ ಇದು ಅನುಕೂಲ ಆಗಂತ ವಿಚಾರ. ನಮಸ್ಕಾರ ಸರ್.
ನಮಸ್ಕಾರ ಸರ್.